ಸ್ನೇಹಿತರೆ ನಮಸ್ತೆ ಈ ಮಧು ಬಂಗಾರಪ್ಪ ಅಂತ ಇದನಲ್ಲ ಇವನನ್ನ ಅದ್ಯಾವ್ ಮೇಧಾವಿ ಅಂತ ತಗೊಂಡೋಗಿ ಆ ಶಿಕ್ಷಣ ಸಚಿವನ್ ಮಾಡಿದ್ರು ಗೊತ್ತಿಲ್ಲ ಮೂರ್ಖ ಅಂತ ಅಂದ್ರೆ ಶತಮೂರ್ಖ ಈತ ಹ್ಮ್ ಈತ ಇನ್ನೊಬ್ಬರಿಗೆ ಏಕವಚನ ಬಳಸಿ ಯಾವನೋನು ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ಒಬ್ಬ ಶಿಕ್ಷಣ ಸಚಿವ ಆಗಿ ಯಾವ ರೀತಿ ಮಾತಾಡ್ಬೇಕು ಇನ್ನೊಬ್ರಿಗೆ ಯಾವ ರೀತಿ ವಿರೋಧ ವಿರೋಧ ಮಾಡೋದ್ರಲ್ಲಿ ತಪ್ಪಿಲ್ಲ ವಿರೋಧ ಮಾಡಿ ಆದ್ರೆ ಮಾತಾಡ್ಬೇಕಾದ್ರೆ ಏಕವಚನ ಭಯ ಬಳಸಿದ್ರೆ ಅಥವಾ ಒಂದು ಚೂರು ಗೌರವ ಕೊಡದೆ ಮಾತಾಡಿದ್ರೆ ಏನಾಗುತ್ತೆ ಅಂತ ಅಂದ್ರೆ ಈಗ ನಾನ್ ಮಾತಾಡಿದಾಗ ಯಾರಿಗೆಲ್ಲ ಉರಿ ಬರುತ್ತೋ ಹಂಗೆ ಬರುತ್ತೆ ಎಲ್ರಿಗೂ ಮಿಕ್ದೋರ್ಗಳು ಇವನು ಎಷ್ಟು ಮುಟ್ಟಾಳ ಅಂತ ಅಂದ್ರೆ ಏನ್ ಏನ್ ಇವನಲ್ಲಿ ಯಾವ ಮೇಧಾವಿತನ ನೋಡಿ ಆ ಶಿಕ್ಷಣ ಸಚಿವನ ಮಾಡಿದ್ರು ನಂಗೆ ಗೊತ್ತಿಲ್ಲ ಈ ಬಾರಿ ಈತ ಮಾಡಿರೋದೇನು ಅಂತ ಅಂದ್ರೆ ಇಡೀ ಎಸ್ ಎಸ್ ಎಲ್ ಸಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಪರೀಕ್ಷೆ ವ್ಯವಸ್ಥೆಯಲ್ಲಿ ಮೂರು ಬಾರಿ ಪರೀಕ್ಷೆ ಅಂತ ಹೇಳಿ ಅಂದ್ರೆ ಯಾವ ತರ ಅಂತ ಅಂದ್ರೆ ಈಗ ನಾನು ಮೂರು ಬಾರಿ ಎಸ್ ಎಲ್ ಸಿಗ್ ಪರೀಕ್ಷೆ ಆಗುತ್ತೆ ನಾನು ಫಸ್ಟ್ನೇ ಸಲ ಕಟ್ಟಿದ್ದೀನಿ ಅನ್ಕೊಳ್ಳಿ ಈಗ ನಾನು ಎಸ್ ಎಲ್ ಸಿಲಿ ಇದ್ದೀನಿ ನಾನು ಬರ್ದೆ ಎಕ್ಸಾಮ್ ನಾನು ಫೀಸ್ ಕಟ್ಟತೆ ಎಕ್ಸಾಮ್ ಬರ್ದೆ ನನಗೆ ಒಂದು ಸೆವೆಂಟಿ ಫೋರ್ ಪರ್ಸೆಂಟೇಜ್ ಬಂದಿದೆ ಇದು ಸಾಕು ಅನ್ನಿಸ್ತಿಲ್ಲ ಈಗ ನಾನು ಮತ್ತೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ತೆಗಿಬೇಕು ಅನ್ನಿಸ್ತು ಎರಡನೇ ಸಲ ಎಕ್ಸಾಮ್ ನಡೆಯುತ್ತೆ ಆಗ ಮತ್ತೆ ದುಡ್ಡು ಕಟ್ತೀನಿ ಮತ್ತೆ ಎಕ್ಸಾಮಿಗೆ ಕುತ್ಕೊಳ್ತೀನಿ ಬೇಕಾದ್ರೆ ಮತ್ತಷ್ಟು ಅಂಕ ಜಾಸ್ತಿ ಮಾಡ್ಕೋಬಹುದು ಈಗಲೂ ಇಷ್ಟ ಆಗಿಲ್ಲ ಈಗ ಒಂದು ಏಟಿ ಪರ್ಸೆಂಟ್ ಬಂತು ಎರಡನೇ ಪರೀಕ್ಷೆಯಲ್ಲಿ ಈಗಲೂ ಎರಡನೇ ವಾರ್ಷಿಕ ಪರೀಕ್ಷೆ ರಿಸಲ್ಟ್ ಇಷ್ಟ ಆಗಿಲ್ಲ ಈಗ ಮತ್ತೆ ಈಗ ಮತ್ತೊಂದ್ಸಲ ಎಕ್ಸಾಮ್ ಫೀಸ್ ಕಟ್ಟಿ ಮತ್ತೆ ಮೂರನೇ ಸಲ ಕೂತ್ಕೋಬಹುದು ಇದರಿಂದ ಚೆನ್ನಾಗಿ ಓದಬೇಕು ಒಳ್ಳೆ ಅಂಕಗಳನ್ನು ತಗೋಬೇಕು ನಾನು ಮೊದಲು ಬರ್ಬೇಕು ನಾನು ಶಾಲೆಯಲ್ಲೆಲ್ಲ ಅತಿ ಹೆಚ್ಚು ಅಂಕ ಪಡಿಬೇಕು ಅನ್ನೋ ಕಾಂಪಿಟೇಟಿವ್ ಇಲ್ವಲಯ ಆ ಇದು ಗೇಮ್ ಆಟದ ಆಟ ಅನ್ಕೊಂಡಿದ್ಯಾ ಇದಿಲ್ಲ ಅಂದ್ರೆ ಇನ್ನೊಂದು ಮೂರ್ ಮೂರು ಆಪ್ಷನ್ ಕೊಡೋಕೆ ಇದು ಭವಿಷ್ಯ ಬದುಕು ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲೋಯ್ತು ಎಲ್ಲದರಲ್ಲೂ ಕಾಂಪ್ರಮೈಸೇ ಆದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲೋಯ್ತು ಕಷ್ಟಪಟ್ಟು ಎಕ್ಸಾಮ್ ಬರೆದು ಪಾಸ್ ಆಗಬೇಕು ಅಂತ ಹೇಳಿ ಓದ್ತಾರಲ್ಲ ಅವ್ರಿಗೆ ಏನೇ ಲಾಭ ಇದರಿಂದ ಸ್ಪರ್ಧಾತ್ಮಕ ಜಗತ್ತನ್ನ ಹಾಳು ಮಾಡಿ ಒಂದು ಸ್ಪರ್ಧಾತ್ಮಕ ಜಗತ್ತನ್ನೇ ವಿನಾಶಕ್ಕೆ ತಗೊಂಡೋಗಿ ಎಲ್ಲ ಬನ್ನಿ ಎಲ್ಲ ಬನ್ನಿ ಏನು ಅದೇ ಕುರಿಮಂದೇನಾ ಕರ್ಕೊಂಡೋಗಕ್ಕೆ ನಿಷ್ಠಾವಂತರಾಗಿ ನಾವು ಓದ್ಬೇಕು ನಾವು ಒಂದು ಒಂದು ರೀತಿಯಲ್ಲಿ ಕಾಂಪಿಟೇಟರ್ ಇರ್ತಾರಲ್ಲ ನಾನು ಅವನಿಗಿಂತ ಹೆಚ್ಚು ತೆಗಿಬೇಕು ಚೆನ್ನಾಗಿ ಓದ್ಬೇಕು ಅಂತ ವಿದ್ಯಾರ್ಥಿಗಳಿರ್ತಾರಲ್ಲ ಇರ್ತಾರಲ್ಲ ಅವ್ರುಗಳಿಗೆ ಹೇಗಾಗ್ಬೇಡ ಎಲ್ರಿ ಇದೆ ಕಾಂಪಿಟೇಷನು ನಾನು ಚೆನ್ನಾಗಿ ಓದಬೇಕು ಅನ್ನೋ ಆತ್ಮವಿಶ್ವಾಸ ಇಲ್ಲಿಂದ ಬರುತ್ತೆ ಏಯ್ ಈ ಬಾರಿ ಪಾಸ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಅದ್ರ ಅದಾಗ್ಲಿಲ್ಲ ಅಂದ್ರೆ ಅದ್ರ ನೆಕ್ಸ್ಟ್ ಆಲಸ್ಯ ಮಾಡಾಕ್ತಾ ಇದ್ದೀರಿ ವಿದ್ಯಾರ್ಥಿಗಳನ್ನ ಈ ಇಂಥ ಯೋಜನೆಯನ್ನ ತರಲಿಕ್ಕೆ ಈ ಮುಟ್ಟಾಳನನ್ನು ನಾವು ಸಚಿವರನ್ನಾಗಿ ಮಾಡಿತಾ ಇವ್ನಿಲ್ಲಿ ಬಂದು ಕೂತ್ಕೊಂಡು ಯಾರೋನು ಕಿತ್ತು ಯಾರೋ ಅವನು ಚಕ್ರವರ್ತಿ ಯಾರು ಅಂದ್ರೆ ಚಕ್ರವರ್ತಿ ಸುಲಿ ಯಾರು ಯಾರ್ರಿ ಅವನು ಅಂತ ಕೇಳ್ತಾರೆ ಆ ಯಾರು ಅಂತ ಸಮಾಜ ಮುಂದೆ ನಿಮಗ್ ತೋರಿಸುತ್ತೆ ಈ ಅಹಂಕಾರ ಈ ದುರಂಕಾರವೇ ನಿನಗೆ ತೋರಿಸುತ್ತೆ ಏಕೆ ಬಿಜೆಪಿಯ ಅನೇಕ ನಾಯಕರು ಟ್ವೀಟ್ ಮಾಡಿದ್ರು ಅವರನ್ನೆಲ್ಲ ಬಿಟ್ಟು ಚಕ್ರವರ್ತಿ ಚಕ್ರವರ್ತಿಯವ್ರ ಬಗ್ಗೆನೇ ಯಾಕೆ ಮಾತಾಡಿದೆ ಅಂತ ಅಂದ್ರೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಕೊನೆ ಮಳೆ ಹೊಡೆಯೋದು ಯಾರಾದ್ರೂ ಇದ್ರೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಕೊನೆ ಮಳೆ ಹೊಡೆಯೋದು ಯಾರಾದ್ರೂ ಇದ್ರೆ ಅದು ಚಕ್ರವರ್ತಿ ಸೂಲಿಬೆಲೆ ಅನ್ನೋದು ನಿನಗೂ ಗೊತ್ತು ಅದಕ್ಕೆ ಅದಕ್ಕೆ ಚಕ್ರವರ್ತಿ ಸೂಲಿ ಬೆಲೆ ಅವರನ್ನು ಕಂಡ್ರೆ ನಿಮಗೆ ಭಯ ಆ ಇವತ್ತು ಸೈನಿಕರಾಗಿ ಎಷ್ಟೋ ಜನ ಚಕ್ರವರ್ತಿ ಸುಲಿಬೆಲೆ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಓದಿ ದೇಶದ ಗಡಿ ಕಾಯ್ತಾ ಇದ್ದಾರೆ ನಿನಗೆ ಅದು ಎಷ್ಟೋ ಜನ ಅವರ ನೆರಳಿನಲ್ಲಿ ಅದೆಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ ಎಷ್ಟೋ ಜನ ತಮ್ಮ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಇದು ಯಾವುದೂ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿಯನ್ನ ಕೇವಲ ರಾಜಕೀಯ ಕಾರಣಕ್ಕಾಗಿ ಅಗೌರವದಿಂದ ಏಕವಚನದಲ್ಲಿ ಮಾತಾಡಿಸ್ತೀಯ ಅನ್ನೋದಾದ್ರೆ ಯಾವ ಸೀಮೆ ಸಚಿವನಯ್ಯ ನೀನ್ಯಾವ ಯಾವ ನಯ ನೀನು ನಮಗೆ ಅದಕ್ಕೆ ಸಮಾನ ನಿನಿಗೂ ನಾವು ಇಷ್ಟೇ ಗೌರವ ಕೊಡೋದು ಹಾ ಅದ್ಯಾವ ಅವೈಜ್ಞಾನಿಕ ಪರೀಕ್ಷೆಗಳನ್ನು ತಂದಿದೀಯಾ ಈಗಲ್ಲ ಗೊತ್ತಾಗೋದು ಅಲ್ಲಿ ಕಾಲೇಜ್ ಸೀಟ್ಗಳನ್ನು ಅಡ್ಜಸ್ಟ್ ಮಾಡಬೇಕಾಗತ್ತಲ್ಲ ಆಗ ಗೊತ್ತಾಗುತ್ತೆ ಅವರೆಲ್ಲ ಮೇಲೆ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕಲ್ಲ ಆಗ ಗೊತ್ತಾಗುತ್ತೆ ನಾಚಿಗೆ ಆಗಬೇಕು ನಿಮಗೆಲ್ಲ ನೀನು ಇನ್ನೊಬ್ಬರ ಬಗ್ಗೆ ಟ್ವಿಟ್ ಇನ್ನೊಬ್ರು ಟ್ವಿಟ್ ಬಗ್ಗೆ ಮಾತಾಡ್ತೀಯ ನಿಮ್ ಯೋಗ್ಯತೆಗಳಿಗಿಷ್ಟು ನೀವೆಲ್ಲ ಬಂದು ಕೂತ್ಕೊಂಡು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಆ ಮೂರು ಎಕ್ಸಾಮ್ ಮೂರು ಸಲ ಪರೀಕ್ಷೆ ಬರಿಬೋದು ಒಬ್ಬ ವ್ಯಕ್ತಿ ಈಗ ಆರು ಬಾರಿ ಪರೀಕ್ಷೆ ಬರಿಬೋದು ಫೇಲ್ ಆದೋರಿಗೆ ಮತ್ತೆ ಪ್ರಯತ್ನ ಮಾಡಿ ಅಂತ ಕೊಡೋದು ಒಳ್ಳೆ ಫೇಲ್ ಆಗಿದ್ರೆ ಮತ್ತೊಂದ್ಸಲ ಬರಿ ಅಂತ ಕೊಡೋದು ಪಾಸ್ ಆದ್ರೂ ಕೂಡ ನೀನು ಮತ್ತಷ್ಟು ಅಂಕ ಗಳಿಸು ಮತ್ತಷ್ಟು ಅಂಕ ಗಳಿಸು ಮತ್ತಷ್ಟು ಅಂಕ ಗಳಿಸೋದಕ್ಕೆ ಒಳ್ಳೆ ಮಾರ್ಕ್ಸ್ ಕಾರ್ಡ್ ನಾನು ಜಾಸ್ತಿ ಅಂಕ ಬೇಕು ಅಂತ ಮತ್ತೆ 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 ಪಾಸ್ ಒಂದು ಎಕ್ಸಾಮ್ ಬರಿತಾನೆ ಇರ್ತಾನೆ ಅನ್ನೋದಾದ್ರೆ ಕಾಂಪಿಟೇಷನ್ ಎಲ್ಲಿದೆ ಆರಾಮಾಗಿ ಈ ಎಕ್ಸಾಮ್ ಇಲ್ಲ ಅಂದ್ರೆ ಇನ್ನೊಂದು ಅಲ್ಲಿ ಬರೆಯೋಣ ಬಿಡು ಈ ಎಕ್ಸಾಮ್ ಇಲ್ಲ ಅಂದ್ರೆ ಇನ್ನೊಂದು ಅಲ್ಲಿ ಬರೆಯೋಣ ಬಿಡು ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಸ್ಪರ್ಧಾತ್ಮಕ ಜಗತ್ತನ್ನೇ ನಾಶ ಮಾಡಿದವ್ರು ನೀವೆಲ್ಲ ನಿಮಗೆಲ್ಲ ಅಧಿಕಾರ ಕೊಟ್ಟು ನಾಡಿನ ಜನ ಇನ್ನೂ ಏನೋ ಮಾಡ್ತೀರಾ ಅಂತ ಕಾಯ್ತಾ ಇದೀವಿ ನೋಡು ಇಂಥ ಮೂರ್ಖನನ್ನ ಇಟ್ಕೊಂಡು ನಾಚಿಕೆ ಆಗಬೇಕು ನಿನಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಇಲ್ಲ ಅಂತ ಅಂದ್ರೆ ನೀವು ಹಿಡ್ತಾ ತಪ್ಪಿದ್ರೆ ನಾವು ಇಡ್ತಾ ತಪ್ತೀವಿ ಬಿಡು ನಿನಗೂ ಸ್ವಾತಂತ್ರ್ಯ ಇದೆ ನನಗೂ ಸ್ವಾತಂತ್ರ್ಯ ಇದೆ ಮಾತಾಡಿದ್ರೆ ಹೆಂಗಿರುತ್ತೆ ಲೇ ಹೋಗ ಲೇ ಹೋಗಲೇ ಲೇ ಅಯ್ಯ ಮುಟ್ಟಾಳ ಅಂತ ಮಾತಾಡಿದ್ರೆ ಹೇಳೋ ಹ್ಮ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಮಾತಾಡ್ಬೇಕಾದ್ರೆ ನಿಮಗೆಲ್ಲ ಇಡೀ ಕಾಂಗ್ರೆಸ್ಗೆ ಕೊನೆ ಮಳೆಯನ್ನ ಕರ್ನಾಟಕದಲ್ಲಿ ಒಡೆಯಕ್ಕಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಅಂದ್ರೆ ಅದು ಚಕ್ರವರ್ತಿ ಸೂಲಿಬೆಲೆ ಅನ್ನೋದು ನಮ್ಗೂ ಗೊತ್ತು ನಿಮ್ಗೂ ಗೊತ್ತು ನಮಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು ಹ ಇಡೀ ಬಿಜೆಪಿ ಒಂದ್ ಸೈಡ್ ಆದ್ರೆ ಅವ್ರನ್ನ ಹೆಂಗ್ ಬೇಕಾದ್ರೆ ಎದುರಿಸಕೊ ಬಿಡ್ತೀರಾ ಇಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಎದುರಿಸಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅಂತ ಅಂದ್ರೆ ಅದು ಚಕ್ರವರ್ತಿ ಎದುರಿಸಿ ನೀವು ಗೆಲ್ಲಬೇಕು ಅಂತ ಅದು ಅಸಾಧ್ಯವಾದದ್ದು ಅಂತ ನಿಮ್ಗೂ ಗೊತ್ತು ಎಲ್ರಿಗೂ ಗೊತ್ತು ಅದಕ್ಕೆ ಟಾರ್ಗೆಟ್ ಚಕ್ರವರ್ತಿ ಏನು ಕಿತ್ಕೊಳಕ್ಕೂ ಆಗಲ್ಲ ಆಯ್ತಾ ಏನು ಕಿತ್ಕೊಳಕ್ಕೂ ಆಗಲ್ಲ ಹ್ಮ್ ಪ್ರತಿ ಒಬ್ಬ ಕಾರ್ಯಕರ್ತನು ಕೂಡ ಸದಾ ಕಾಲ ಸಿದ್ಧನಾಗಿರ್ತಾನೆ ಅದೇನು ಇನ್ನೆಷ್ಟು ಕೇಸ್ ಅದೇನೋ ಕೇಸ್ ಹಾಕ್ತೀನಿ ಇನ್ನೆಷ್ಟು ಕೇಸ್ ಹಾಕ್ತಿ ಆಕಲ್ಲ ನಿಮ್ನಿಗೆ ನಿನಗೆ ಇರೋದೇ ಅದು ನಿಮ್ ಕೈಲಿ ಇನ್ನೇನು ಕಿತ್ಕೊಳಕ್ಕಾಗಲ್ಲ ಅಧಿಕಾರ ಐತೆ ಕೇಸ್ ಹಾಕ್ಸೋದು ಇನ್ನೇನು ಕಿತ್ಕಳಕಾಗ್ತೀನಿ ನಿಮ್ ಕೈಲಿ ಇನ್ನೇನ ಯಾಕೆತ್ಕೊಳ್ಳೋಕಾಗತ್ತೆ ನೀನ್ ಕೇಳಿ ನಿನ್ ಕೈಲಿ ಏನೋ ಒಂದು ಅಧಿಕಾರ ಇರುತ್ತೆ ಐ ಪಿ ಎಸ್ ಐ ಎ ಎಸ್ ಮಾಡ್ಕೊ ಬಂದ್ಬಿಟ್ಟು ನಿಮ್ಗಳ ಚೇಳ ನೀವು ಈ ರಾಜಕಾರಣಿಗಳು ಚೇಳ ತರ ವರ್ತಿಸ್ತಾ ಅವರು ಅವ್ರಿಗೊಂದು ಕೇಸ್ ಹಾಕೊಂಡ್ರೆ ಹಾಕ್ತಾರ ಅವರು ಕರ್ಕೊಂಡೋಗ್ ಜೈಲ್ಗೆ ಹಾಕ್ತಾರೆ ಅಲ್ಲೊಂದು ಜೈಲು ಅಂತ ಕಟ್ಟಿದೀರಿ ಅವಾಗಲೇ ಇಂತ ಕೇಸ್ ಗಳಿಗೆ ಇಂಥ ಇವಕ್ಕೆ ನಾವ್ ಯಾವತ್ತೂ ಎದುರಲ್ಲ ಇನ್ನು ಹತ್ತು ಬಾರಿ ಜೈಲಿಗೆ ಹೋಗ್ ಬಂದ್ರು ಹೋಗ್ಬರ್ತೀವಿ ಹಾ ನಾಚಿಕೆ ಆಗ್ಬೇಕು ನಿಮಗೆಲ್ಲ ಗೌರವ ಕೊಟ್ರೆ ಗೌರವ ನಾವು ಕೊಡ್ತೀವಿ ಗೌರವ ಕೊಡ್ಲಿಲ್ಲ ಅಂದ್ರೆ ಈ ವಿಡಿಯೋ ಮಾಡೋದಕ್ಕೆ ಏಕೈಕ ಕಾರಣ ಏನು ಗೊತ್ತಾ ನೀವು ಏಕವಚನದಲ್ಲಿ ಇನ್ನೊಬ್ರಿಗೆ ಮಾತಾಡಿದ್ರೆ ಹೇಗಾಗುತ್ತೆ ಅನ್ನೋದು ನಿನಗೆ ಏಕವಚನದಲ್ಲಿ ಮಾತಾಡಿದ್ರೇನೆ ನಿನ್ನ ಬೆಂಬಲಿಸುವ ಅಭಿಮಾನಿಗಳಿಗೆ ಇಕ್ಕದು ಎಲ್ಲಿಂದ ಅದಕ್ಕೋಸ್ಕರನೇ ಮಾಡ್ತಾ ಇರೋದು ಮಾಡ್ಕೊಂಡು ತಿನ್ಕಂಡ್ ಹುಣ್ಕಂಡ್ ಚೆನ್ನಾಗಿರಿ